ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಮಂದ್ರಸ್ವರದಲ್ಲಿ ಸಾವಧಾನವಾಗಿ ಹೇಳಿದಂತೆ, ಬ್ರಾಹ್ಮಣರಾಗಿ ಮಾಡಬೇಕಾದ್ದಲ್ಲ ಇದು, ನೀವು ಬ್ರಾಹ್ಮಣರಲ್ಲ ಅನ್ನೋ ಮಾತಾಡ್ತಾನೆ ಅವನು. ಇಷ್ಟು ಮಾತು ಕೇಳಿದ ಕೂಡಲೇ ದ್ರೋಣರು, ಅಂದರೆ ದ್ರೋಣರಿಗೆ ಕುಳಿತುಕೊಂಡಿದ್ದಾರೆ, ಧೃಷ್ಟದ್ಯುಮ್ನ ಧಾವಿಸ್ತಾ ಇದ್ದಾನಲ್ಲ, ಹಾಹಾಕಾರ ಆಗುತ್ತೆ ಎಲ್ಲ ಕಡೆ. ಅವರನ್ನು ಜೀವಂತವಾಗಿ ಸೆರೆ ಹಿಡ್ಕೊಂಬ, ಅವರನ್ನು ಕೊಲ್ಲಬೇಡ ಗುರುವನ್ನ ಅಂತ ಅರ್ಜುನ ಕೂಗ್ತಾ ಇರ್ತಾನೆ. ಉಳಿದ ಸೈನಿಕರು ಕೊಲ್ಲಬೇಡ ಕೊಲ್ಲಬೇಡ ಅಂತ ಕೂಗ್ತಾ ಇರ್ತಾರೆ. ಅಶ್ವತ್ಥಾಮ ಬಹಳ ದೂರದಲ್ಲಿ ಸೈನ್ಯದ ಹಿಂಭಾಗದಲ್ಲೆಲ್ಲೋ ಇದ್ದ, ಅವನಿಗೆ ವಿಷಯ ಗೊತ್ತಿಲ್ಲ.
ಓಹೋ. ಸ್ನೇಹಿತರೆ ನಮಸ್ಕಾರ. GaurishAkki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು GaurishAkki. ಮಹಾಭಾರತದ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
GaurishAkki Studio ಸ್ಕ್ರೀನ್ ಮೇಲೆ ನಿಮಗೆ ಜಾಯಿನ್ ಬಟನ್ ಅಂತ ಕಾಣುತ್ತೆ. ಆಸಕ್ತರು ಅದನ್ನು ನೀವು ಜಾಯ್ನ್ ಆಗೋ ಮೂಲಕ ನೀವು ನಮ್ಮ ಮೆಂಬರ್ ಕಮ್ಯುನಿಟಿಗೆ ಜಾಯ್ನ್ ಆಗಬಹುದು. ಮತ್ತು ನಿಮಗೋಸ್ಕರ ನಾವು ಒಂದಷ್ಟು ಎಕ್ಸ್ಕ್ಲೂಸಿವ್ ವಿಡಿಯೋಗಳನ್ನ, ಶಾರ್ಟ್ಸ್ಗಳನ್ನ ಇದನ್ನೆಲ್ಲ ಮಾಡ್ತಿರ್ತೀವಿ. ಅದನ್ನು ನೀವು ನೋಡಬಹುದು. ಅಂದರೆ ನಿಮಗೆ ಮಾತ್ರ ಸಿಗುವಂಥದ್ದು ಅದು, ಉಳಿದಂಗೆ ಎಲ್ಲವೂ ಎಲ್ರಿಗೂ ಲಭ್ಯ ಇರುತ್ತೆ. ಸೊ ಹಾಗಾದರೆ ಬನ್ನಿ, ನಮ್ಮ ಮಹಾಭಾರತದ 15ನೇ ದಿನದ ಯುದ್ಧದ ಬಗ್ಗೆ ಮಾತಾಡ್ತಾ ಇದ್ದೀವಿ ಸರ್. ನೆಕ್ಸ್ಟ್ ದ್ರೋಣರ ಈ ಒಂದು ಕೊನೆ ಘಟ್ಟದ ಚಟುವಟಿಕೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಆರುವ ದೀಪ ಜೋರಾಗಿ ಉರಿಯತ್ತೆ ಅಂತ ಗಾದೆ ಅಲ್ಲ.
ಹಾಂ, ಆ ಗಾದೆ ಇದೆಯಲ್ಲ.
ಮತ್ತೆ 20,000 ಕ್ಷತ್ರಿಯರನ್ನು ಕೊಲ್ತಾರೆ ಅವರು ಮುಂದುವರಿಸಿ. ಅಷ್ಟಾದ ಮೇಲೆ 1 ಲಕ್ಷ ಜನ ವೀರರನ್ನು ಕೊಲ್ತಾರೆ ಅವರು. ಸೈನ್ಯದ ನಡುವೆ ಹೊಗೆಯಿಲ್ಲದ ಒಂದು ಬೆಂಕಿಯ ಜ್ವಾಲೆ ಉರಿತಾ ಇದೆಯೇನೋ ಅಂತ ಅನ್ನಿಸುವಂತೆ ಇತ್ತಂತೆ ಅವರದ್ದು.
ಓಹೋ,
ಕ್ಷತ್ರಿಯರನ್ನು ಸಂಹಾರ ಮಾಡೋದಕ್ಕೆ ಅಂತಲೇ ಬಂದಿದ್ದಾರೇನೋ ಅನ್ನೋ ತರಹದಲ್ಲಿ ಭೀಕರವಾಗಿ ಯುದ್ಧ ಮಾಡ್ತಾಯಿದ್ರು.
ಓಕೆ.
ಧೃಷ್ಟದ್ಯುಮ್ನ ಎದುರಿಸ್ದ ಮತ್ತೆ ಮತ್ತೆ ಅವನ ಸಾರಥಿಯನ್ನು ಕೊಂದು ಅವನ ಎಲ್ಲ ಆಯುಧ ನಾಶ ಮಾಡಿ ಮತ್ತೆ ಅವನನ್ನು ರಥವಿಹೀನನಾಗಿ ಮಾಡ್ತಾರೆ. ಅವನಿಗೆ ಸುಲಭಕ್ಕೆ ಆಗೋದಕ್ಕೆ ಬಿಡೋದಿಲ್ಲ. ಪ್ರಾಯಶಃ ಇದು ಮೂರನೇ ಸಲವ ನಾಲ್ಕನೇ ಸಲವ ಅವನು ಇಡೀ ರಥ ಇಲ್ಲದೆ ಇದ್ದಂತೆ ಮಾಡಿದ್ದು. ಅದನ್ನು ನೋಡಿ ಭೀಮ ಧಾವಿಸಿ ಬರ್ತಾನೆ, ತನ್ನ ರಥದಲ್ಲಿ ಹತ್ತಿಸಿಕೊಳ್ತಾನೆ. ದ್ರೋಣರ ಹತ್ರವೇ ಇರ್ತಾರೆ ಆ ಹೊತ್ತಲ್ಲಿ. ಅದನ್ನು ನೋಡಿ ಅವನಿಗೆ ಹೇಳ್ತಾನೆ, ಏನು ಮಾಡುವಂತಿಲ್ಲ, ನೀನಲ್ಲದೆ ಇನ್ಯಾರೂ ಇದನ್ನು ಮಾಡಲಾರರು. ಮತ್ತು ಈಗಿನ ಪರಿಸ್ಥಿತಿ ಹೇಗಿದೆ ಅಂದರೆ ನಿನ್ನನ್ನು ಹೊರತುಪಡಿಸಿ ಯಾರಿಗೂ ಅವ್ರ ಜೊತೆಗೆ ಯುದ್ಧ ಮಾಡುವ ಉತ್ಸಾಹ ಕೂಡ ಇಲ್ಲ ಅಂತ. ಅಂದರೆ ಯಾರಿಗೂ ನಮಗೇನು ಆಗಲ್ಲ ಬಿಡು ಅನ್ನೋ ತರಹದಲ್ಲಿದ್ದಾರೆ, ಆಸಕ್ತಿ ಕಳೆದುಕೊಂಡಿದ್ದಾರೆ. ಯುದ್ಧ ಮಾಡೋದಕ್ಕೆ ಉತ್ಸಾಹ ಇಟ್ಕೊಂಡವನು ನೀನೇ, ಕೊಲ್ಲಬೇಕಾದವನು ನೀನೇ ಅಂತ. ಹಾಗಾಗಿ ನಿನ್ನ ಮೇಲೆ ಆ ಭಾರ ಇದೆ, ತಡ ಮಾಡಬೇಡ ಅಂತ ಹೇಳ್ತಾನೆ ಭೀಮ. ತ್ವರಸ್ವ ಪ್ರಾಗ್ವಧಾಯೈವ ತ್ವಯಿ ಭಾರ ಸಮಾಹಿತಃ, ಈ ಭಾರ ನಿನ್ನದು ಅಂತ. ಅವನು ಮತ್ತೆ ಧೃಷ್ಟದ್ಯುಮ್ನ ಮುಂದುವರಿತಾನೆ. ಇನ್ನೊಂದು ಧನಸ್ಸನ್ನು ಕೈಲಿ ಹಿಡಿತಾನೆ.
ಓಕೆ.
ಇಬ್ಬರ ನಡುವೆ ಮತ್ತೊಂದು ಶರಗಳ ಯುದ್ಧ ಮಾತ್ರ ಅಲ್ಲ, ಅಸ್ತ್ರಗಳ ಯುದ್ಧ ಆರಂಭ ಆಗುತ್ತೆ. ಉದೀರಯೇತಾಂ ಬ್ರಾಹ್ಮಾಣಿ ದಿವ್ಯಾನ್ಯಸ್ತ್ರಾಣ್ಯನೇಕಶ, ಅದೆಷ್ಟೋ ಅಸ್ತ್ರಗಳ ಪ್ರಯೋಗ ನಡೆಯುತ್ತೆ ಇಬ್ಬರಲ್ಲಿ, ಅಸ್ತ್ರ ಪ್ರತ್ಯಸ್ತ್ರ ಅಂತ. ಅವರ ಎಲ್ಲ ಅಸ್ತ್ರಗಳ ಮುಗಿದು ಇವನು ಮಹಾಸ್ತ್ರಗಳಿಂದ ಅವರ ಮೇಲೆ ದಾಳಿ ಆರಂಭ ಮಾಡ್ತಾನೆ. ಅವನು ಹಾಗೆ ಯುದ್ಧ ಮಾಡುವಾಗಲೇ ಅವನು ಎಷ್ಟು ಭಯಂಕರವಾಗಿ ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾನೆ ಅಂದರೆ, ಅವರು ಇವರನ್ನು ಕೊಲ್ತಾ ಇರ್ತಾರಲ್ಲ, ವಸಾತಿಗಳು, ಶಿಬಿಗಳು, ಇವರೆಲ್ಲ ಅಲ್ಲ, ಅವರನ್ನು ರಕ್ಷಿಸ್ತಾ ಇರ್ತಾರಲ್ಲ ಅವರೆಲ್ಲ, ಬಾಹ್ಲೀಕರು ಇವರೆಲ್ಲ, ಅವರ ಜೊತೆಗೆ ಯುದ್ಧ ಮಾಡ್ತಲೇ ಅವರು ಅವನ ಜೊತೆ, ದ್ರೋಣರ ಜೊತೆಗೆ ಯುದ್ಧ ಮಾಡ್ತಾನೆ ಅವನು. ದ್ರೋಣರು ಅವನ ಬಿಲ್ಲನ್ನು ತುಂಡರಿಸ್ತಾರೆ, ಅವನ ಮೈಯಿಡೀ ಗಾಯಗೊಳಿಸ್ತಾರೆ. ಸಹ ವ್ಯಥಾಂಪರಮಾಮಗ ಅಂತಂಥದ್ದು, ತಡ್ಕೊಳಕ್ಕೆ ಆಗದೇ ಇರುವಷ್ಟು ನೋವಾಗುವಂತೆ ಮಾಡ್ತಾರೆ. ಆಗ ಭೀಮ ಯಾವಾಗ ಇವನ ಮತ್ತೊಂದು ಹೀಗೆ ಗಾಯಗೊಳಿಸಿದ್ರು, ಭೀಮ ಅವರ ರಥದ ಹತ್ತಿರಕ್ಕೆ ಹೋಗುತ್ತಾನೆ. ಅವರ ರಥದ ಹತ್ತಿರಕ್ಕೆ ತನ್ನ ರಥ ತಗೊಂಡೋಗಿ ಸಣ್ಣಕ್ಕೆ ಹೇಳ್ದಂತೆ, ಶನಕೈರಿವ ರಾಜೇಂದ್ರ ದ್ರೋಣಂ ವಚನಮಬ್ರವೀತ್ ಅಂತ ಮಂದ್ರಸ್ವರದಲ್ಲಿ ಸಾವಧಾನವಾಗಿ ಹೇಳ್ದಂತೆ. ಅಂದರೆ ಅವನ ಮಾತು ಹೇಗೆ ಅಂತ ಅಂದರೆ, ಬ್ರಾಹ್ಮಣರಾಗಿ ಮಾಡಬೇಕಾದದ್ದಲ್ಲ ಇದು, ನೀವು ಬ್ರಾಹ್ಮಣರಲ್ಲ ಅನ್ನೋ ಮಾತಾಡ್ತಾನೆ ಅವನು.
ಓಕೆ.
ತಮ್ಮ ಕರ್ಮ ತಮ್ಮ ಕರ್ತವ್ಯ ಮಾಡೋದನ್ನು ಬಿಟ್ಟು ಬ್ರಾಹ್ಮಣರು ಬಂದು ಕ್ಷತ್ರಿಯರ ನಾಶಕ್ಕೆ ಹೊರಟಿದ್ದಾರೆ, ಹಾಗೆ ಮಾಡಿದರೆ ಅವರು ಬ್ರಾಹ್ಮಣರಲ್ಲ ಅಂತ ಹೇಳ್ತಾನೆ ಸುಮ್ಮನೆ ಭೀಮ ಬಂದು. ಅಹಿಂಸಾ ಸರ್ವಭೂತೇಷು ಧರ್ಮಂಜ್ಯಾಯಸ್ತರಂ ವಿದುಹು ತಸ್ಯ ಚ ಬ್ರಾಹ್ಮಣೋ ಮೂಲಂ ಭವಾಂಶ್ಚ ಬ್ರಹ್ಮವಿತ್ತಮಃ. ಬ್ರಾಹ್ಮಣ್ಯ ಅಂದರೆ ಏನು ಅಂದರೆ ಎಲ್ಲ ಜೀವಿಗಳ ವಿಷಯದಲ್ಲಿ ಅಹಿಂಸೆ ಇದ್ದರೆ ಮಾತ್ರ ಬ್ರಾಹ್ಮಣ್ಯ. ಅದಿಲ್ಲ ಅಂತ ಅಂದರೆ ನಿಮ್ಮನ್ನು ಬ್ರಾಹ್ಮಣರು ಅಂತ ಹೇಳೋದಕ್ಕೆ ಹೇಗಾಗತ್ತೆ? ಬ್ರಾಹ್ಮಣರು ಅಂದರೆ ಏನು, ಬ್ರಹ್ಮಜ್ಞಾನ ಅಂದರೆ ಏನು ಅಂತ ಬಹಳ ತಿಳಿದವರು ನೀವು ಅಂತ ಹೇಳ್ತಾನೆ. ಎಷ್ಟು ಜನರನ್ನು ಕೊಲ್ದ್ರಿ ನೀವಿಲ್ಲಿ? ನೀವಿಲ್ಲಿ ಮ್ಲೇಚ್ಛರನ್ನು ಕೊಂದ್ರಿ, ಎಲ್ಲ ರಾಜರುಗಳನ್ನು ಕೊಂದ್ರಿ, ಶ್ವಪಾಕರನ್ನು ಕೊಂದ್ರಿ, ಚಾಂಡಾಲರು ಅವರನ್ನು ಕೊಂದ್ರಿ, ಯಾರನ್ನೆಲ್ಲ ಕೊಲ್ತಾ ಇದ್ದೀರಿ ನೀವು? ಯಾಕೆ ಅಂದರೆ ಪುತ್ರದಾರ ಧನೇಪ್ಸೆಯ, ಹೆಂಡತಿ, ಮಕ್ಕಳು, ದುಡ್ಡು, ಇದಕ್ಕಾಗಿ ಇಲ್ಲಿಗೆ ಬಂದು ಪಾಪದ ಕಂಡ ಕಂಡವ್ರನ್ನೆಲ್ಲ ಕೊಲ್ತಾ ಇದ್ದೀರಿ ಅಂತ. ಅಜ್ಞಾನಾನ್ ಮೂಢವದ್ ಬ್ರಹ್ಮನ್, ಅವರೆಲ್ಲ ಪಾಪದವರು ಅಂದರೆ ವಿವೇಕಿಗಳಲ್ಲ, ತಿಳುವಳಿಕೆ ಇರೋರಲ್ಲ, ಅಂಥವ್ರನ್ನೆಲ್ಲ ಕೊಲ್ತಾ ಇದ್ದೀರಲ್ಲ ಮೌಢ್ಯದಿಂದ. ಹೆಂಡತಿ ಮಕ್ಕಳು ಸಂಸಾರ ಅನ್ನೋದಕ್ಕಾಗಲ್ವ ಇಷ್ಟು ಮಾಡ್ತಾ ಇರೋದು ಅಂತ ಹೇಳ್ತಾನೆ.
ಒಬ್ಬನಿಗಾಗಿ ಎಷ್ಟು ಜನರನ್ನು ಕೊಲ್ತಾ ಇದ್ದೀರಿ ನೀವು ಅಂತ. ಏಕಸ್ಯಾರ್ಥೇ ಬಹೂನ್ ಹತ್ವ ಅಂದರೆ ಮಗನಿಗಾಗಿ ಇಷ್ಟು ಮಾಡ್ತಾ ಇರೋದು, ನಿಮ್ಮ ಮಗ ಒಬ್ಬ ಉಳ್ಕೊಳ್ಬೇಕು, ಅವನ ಬದುಕು ಕಟ್ಟಿಕೊಡಬೇಕು ಅನ್ನೋದಕ್ಕಾಗಿ ಎಷ್ಟು ಜನರನ್ನು ಕೊಲ್ತಾ ಇದ್ದೀರಿ ಅಂತ. ಅಧರ್ಮವಿತ್ತಿಯಥ, ಒಬ್ಬ ಅಧರ್ಮಿ ಹೇಗೆ ವರ್ತಿಸ್ತಾನೋ ಹಾಗೆ ವರ್ತಿಸ್ತಾ ಇದ್ದೀರಿ ಅಂತ. ನಿಮ್ಮ ಕರ್ತವ್ಯ ಬಿಟ್ಟು ಯಾರದೋ ಕೆಲಸ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಅನ್ಸೋಲ್ವಾ ಅಂತ ಕೇಳ್ತಾನೆ. ನವ್ಯಪತ್ರಪಸೇ ಕಥಂ, ನಿಮಗೆ ಯಾಕೆ ನಾಚಿಕೆ ಬರೋಲ್ಲ ಅಂತ ಕೇಳ್ತಾನೆ.
ಇದು ಕೊನೆ ಅಸ್ತ್ರ, ಬಟ್ ಸರಿಯಾದ ಅಸ್ತ್ರ, ಅಂದರೆ ಸರಿಯಾದ ಸಮಯದಲ್ಲಿ.
ಹಾಂ ಹಾಂ ಸೈನ್ಯದ ಹಿಂಭಾಗದಲ್ಲಿ ನೀವು ಯಾರಿಗಾಗಿ ಯುದ್ಧ ಮಾಡ್ತಾ ಇದ್ದೀರೋ ಅವನು ಸತ್ತು ಬಿದ್ದಿದ್ದಾನೆ. ಸಚಾದ್ಯ ಪತಿತಶೇತೆ ಪೃಷ್ಠೇನಾವೇತಿತಸ್ತವ, ಅವನು ಸತ್ತಿದ್ದಾನೆ ಅಂತ ಹೇಳಿದ್ದೀವಿ, ಹಿಂದೆ ಸತ್ತು ಬಿದ್ದಿದ್ದಾನೆ.
ಅಂದರೆ ಅಶ್ವತ್ಥಾಮ ಸತ್ತಿದ್ದಾನೆ ಅಂತ.
ಹಾಂ, ಧರ್ಮರಾಜನೇ ಹೇಳಿದ್ದಾನೆ. ಅದರ ಬಗ್ಗೆನೂ ಸಂಶಯವ ನಿಮಗೆ ಅಂತ ಕೇಳ್ತಾನೆ. ಇಷ್ಟು ಮಾತು ಕೇಳಿದ ಕೂಡಲೇ ದ್ರೋಣರು ಕೈಯಲ್ಲಿದ್ದ ಧನಸ್ಸನ್ನು ಎಸೀತಾರೆ. ಎಲ್ಲ ಅಸ್ತ್ರಗಳನ್ನು ಶಸ್ತ್ರಗಳನ್ನು ಬಿಡಬೇಕು ಅಂತ ನಿಶ್ಚಯ ಮಾಡ್ತಾರೆ. ಹೇಳ್ತಾರೆ, ಕರ್ಣ ಕರ್ಣ ಮಹೇಶ್ವಾಸ ಕೃಪ ದುರ್ಯೋಧನೇತಿ ಚ ಸಂಗ್ರಾಮೇ ಕ್ರಿಯತಾಮ್ಯತ್ನೋ ಬ್ರವೀಮ್ಯೇಷ ಪುನಃ ಪುನಃ ಪಾಂಡವೇಭ್ಯ ಶಿವಂ ವಸ್ತು ಶಸ್ತ್ರಮಭ್ಯುತ್ಸೃಜಾಮ್ಯಹಂ. ಧನಸ್ಸನ್ನು ಬಿಟ್ಟವರು ಹೇಳ್ತಾರೆ, ಕರೀತಾರೆ, ಕರ್ಣ ಕರ್ಣ ಕೃಪ ದುರ್ಯೋಧನ, ಸಂಪೂರ್ಣ ಪ್ರಯತ್ನ ಪಟ್ಟು ಯುದ್ಧ ಮಾಡಿ ಪಾಂಡವರಿಗೆ ಒಳಿತಾಗಲಿ, ನಾನು ಶಸ್ತ್ರತ್ಯಾಗ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಓಕೆ.
ಜೋರಾಗಿ ಹೇಳ್ತಾರೆ, ಪ್ರಾಕ್ರೋಶದ್ ಅಂತ ಜೋರಾಗಿ ಹೇಳಿ ರಥದ ಹಿಂಭಾಗದಲ್ಲಿ, ಮಧ್ಯಭಾಗಕ್ಕಿಂತ ಹಿಂಭಾಗದಲ್ಲಿ ಕುಳಿತುಕೊಳ್ತಾರೆ. ಹಾಗೆ ಕುಳಿತವರು ಅಭಯಂ ಸರ್ವಭೂತಾನಾಂ ಪ್ರದದೌ ಯೋಗಯುಕ್ತವಾನ್ ಅಂತ ಎಲ್ಲ ಜೀವಿಗಳಿಗೆ ಅಭಯ ಪ್ರದಾನ ಮಾಡ್ತಾರೆ. ಎಲ್ಲ ಜೀವಿಗಳಿಗೆ ಅಭಯ ಪ್ರದಾನ ಮಾಡೋದು ಅಂದರೆ ಸನ್ಯಾಸ ಸ್ವೀಕಾರ ಅಂದರೆ ಎಲ್ಲ ಜೀವಿಗಳಿಗೆ ಅಭಯ ಪ್ರದಾನ ಮಾಡಬೇಕು ಅವರು.
ನನ್ನಿಂದ ಯಾರಿಗೂ ತೊಂದರೆ ಆಗಲ್ಲ.
ಯಾರಿಗೂ ನಾನು ತೊಂದರೆ ಕೊಡಲಾರೆ ಅಂತ ಸನ್ಯಾಸದ ಮುಖ್ಯ ಧರ್ಮವೇ ಅದು. ಯಾವ ಒಂದು ಜೀವಿಗೂ ನನ್ನಿಂದ ತೊಂದರೆ ಇಲ್ಲ, ನನ್ನಿಂದ ಭಯ ಇಲ್ಲ ನಿಮಗೆ, ನಾನು ಅಪಾಯಕಾರಿ ಅಲ್ಲ ನಿಮಗೆ, ನನ್ನಿಂದ ಏನೂ ಆಗಲ್ಲ ನಿಮಗೆ ಕೆಡುಕು ಅಂತ ಅಭಯ ಪ್ರದಾನ ಮಾಡಬೇಕು ಅವರು. ಅಭಯ ಪ್ರದಾನ ಮಾಡಿದ್ರು ಅಂದರೆ ಅವರು ಮನಸ್ಸಿನಲ್ಲಿ ಸನ್ಯಾಸ ಸ್ವೀಕಾರ ಮಾಡಿದ್ರು ಅಂತ, ಎಲ್ಲವನ್ನ ಬಿಟ್ಟು ಅಂತ. ಅದೇ ಹೊತ್ತಿನಲ್ಲಿ ಹಾಗೆ ಮಾಡಿ ಯೋಗದಲ್ಲಿ ಮುಳುಗುತ್ತಾರೆ ಅವರು. ಪ್ರದದೌ ಯೋಗಯುಕ್ತವಾನ್, ಯೋಗದಲ್ಲಿ ಮುಳುಗ್ತಾರೆ ಅಂದರೆ ಸಮಾಧಿಯಲ್ಲಿ ಮುಳುಗುತ್ತಾರೆ. ಯೋಗದಲ್ಲಿ ಕೊನೆಯದು ಯಾವುದು ಅಂದರೆ ಸಮಾಧಿ, ಅಷ್ಟಾಂಗ ಯೋಗದಲ್ಲಿ ಸಮಾಧಿಯಲ್ಲಿ ಮುಳುಗುತ್ತಾರೆ ಅವರು. ಯಾವಾಗ ಅದು ಕ್ಷಣದಲ್ಲಿ ನಡೆಯುತ್ತೆ, ಅದೇನು ಭಾಳ ಹೊತ್ತು ತಗೊಳ್ಳಲ್ಲ ಅದು. ಅವರು ಕುಳಿತುಕೊಂಡ್ರು, ಹಾಗೆ ಸಂಕಲ್ಪ ಮಾಡಿದ್ರು, ಸಂಕಲ್ಪ ಮಾಡಿ ಹಿಂಗೆ ಮುಳುಗಿದ್ರು ಸಮಾಧಿಯಲ್ಲಿ. ಅವರು ಹಾಗೆ ಕೂರ್ತಾ ಇದ್ದ ಹಾಗೇನೆ ದೃಷ್ಟದ್ಯುಮ್ನ ಕೈಯಲ್ಲಿ ಖಡ್ಗ ಹಿಡಿದು ತನ್ನ ರಥದಿಂದ ಹಾರಿ ಅವ್ರ ಕಡೆ ಮುನ್ನುಗ್ಗುತ್ತಾನೆ.
ಅದನ್ನು ಕಂಡು ಹಾಹಾಕಾರ ಆಗತ್ತೆ ಅಲ್ಲಿ. ಅಂದರೆ ದ್ರೋಣರಿಗೆ ಕುಳಿತುಕೊಂಡಿದ್ದಾರೆ, ಧೃಷ್ಟದ್ಯುಮ್ನ ಧಾವಿಸ್ತಾ ಇದ್ದಾನಲ್ಲ, ಹಾಹಾಕಾರ ಆಗತ್ತೆ ಎಲ್ಲ ಕಡೆ. ನುಗ್ಗಿ ಅದು ಹಾಗಾಗ್ತಾ ಇರತ್ತೆ. ದ್ರೋಣರು ಅವರು ಸಮಾಧಿಯಲ್ಲಿ ಮುಳುಗಿ ಹೋಗಿರ್ತಾರೆ, ಅವರು ದೇಹವನ್ನು ಬಿಡೋದಕ್ಕೆ ಸಿದ್ಧರಾಗಿರ್ತಾರೆ. ಅದೇ ಹೊತ್ತಿಗೆ ಮುನ್ನುಗ್ಗಿ ಅವನು ಅವರ ತಲೆ ಹಿಡಿದು ಅವರ ಶಿರವನ್ನು ಕತ್ತರಿಸ್ತಾನೆ, ಶಿರವನ್ನು ಕತ್ತರಿಸಿ ಎಸಿತಾನೆ. ಆದರೆ ಅದಾಗ್ತಾ ಇದ್ದಾಗೆ ಅದು ಯಾವುದು ಮೊದಲಾಯಿತು ಯಾವುದು ಕೊನೆಗಾಯಿತು ಅಂತ ಗೊತ್ತಾಗೋದಿಲ್ಲ. ಅಂದರೆ ಅವರಿಗೆ ಜೀವ ಇದ್ದಾಗ ಕೊಂದು ಆಮೇಲೆ ಕೊಂದು ಅಷ್ಟು ಗೊತ್ತಾಗದಷ್ಟು ಸಣ್ಣ ಅವಧಿಯಲ್ಲಿ ಅವರ ಆತ್ಮ ಮೇಲೆ ಹೋಗುತ್ತೆ. ಜೋರಾಗಿ ಬೆಳಗುತ್ತಾ, ಪ್ರಕಾಶ ಬೆಳಗ್ತಾ, ಎರಡು ಸೂರ್ಯನೇನೋ ಅಂತ ಕಾಣಿಸುವಂತೆ ಅವರ ಆತ್ಮ ಹೋಗಿ ಮೇಲೆ ಸೇರುತ್ತೆ. ಇಡೀ ಆಕಾಶದಲ್ಲಿ ದೊಡ್ಡ ಬೆಳಕು ಕಾಣಿಸಿಕೊಳ್ಳುತ್ತೆ. ಒಂದು ಹೀಗೆ ಹೀಗೆ ಕಂಡಿದ್ದು ಕ್ಷಣಾರ್ಧದಲ್ಲಿ ಆ ಬೆಳಕು ಮಾಯ ಆಗಿಬಿಡುತ್ತೆ, ಆಕಾಶದಲ್ಲಿ ಅದು ಅಂತರ್ಲೀನ ಆಗತ್ತೆ. ದೇವತೆಗಳಲ್ಲಿ ಅಲ್ಲಿದ್ದರಲ್ಲ, ಅಲ್ಲಿ ದೇವತೆಗಳೆಲ್ಲ ಅವರು ಮಾತಾಡೋದು ಕೇಳಿಸುತ್ತೆ, ಅಲ್ಲಿ ದ್ರೋಣರ ಕುರಿತು ಮಾತಾಡೋದು ಕೇಳಿಸುತ್ತೆ, ಇವರಿಗೆಲ್ಲ ಅಲ್ಲಿ ಮಾತಾಡ್ತಾರೆ ಅಂತ. ಸಂಜಯ ಹೇಳ್ತಾನೆ, ಹೀಗೆ ಅವರ ಆತ್ಮ ಮೇಲೆ ಹೋಗಿದ್ದನ್ನು ನಮಗೆ ನೋಡೋಕ್ಕಾಗಿದ್ದು ಕೆಲವರಿಗೆ ಮಾತ್ರ ಅಂತ, 5 ಜನಕ್ಕೆ ಮಾತ್ರ ಅಂತ. ಅದು ನನಗೆ ಕಾಣಿಸ್ತು, ಅರ್ಜುನನಿಗೆ ಕಾಣಿಸ್ತು, ಕೃಪರಿಗೆ ಕಾಣಿಸ್ತು, ಕೃಷ್ಣನಿಗೆ ಕಾಣಿಸ್ತು ಮತ್ತು ಧರ್ಮರಾಜನಿಗೆ ಕಾಣಿಸ್ತು, ಯುಧಿಷ್ಠಿರನಿಗೆ ಕಾಣಿಸ್ತು. ನಮ್ಮ 5 ಜನಕ್ಕೆ ಮಾತ್ರ ಕಾಣಿಸ್ತದು ಅಂತ. ಉಳಿದವರಿಗೇನೂ ಗೊತ್ತಾಗಿಲ್ಲ. ಉಳಿದವರಿಗೆ ಧೃಷ್ಟದ್ಯುಮ್ನ ಅವರ ತಲೆ ಕಡಿದಿದ್ದು ಮಾತ್ರ ಕಾಣಿಸ್ತು. ನಿರಾಯುಧರಾಗಿ ಕುಳಿತುಕೊಂಡ ದ್ರೋಣರನ್ನು ಕೊಂದ ಅಂದಿದ್ದು ಮಾತ್ರ ಇಲ್ಲೆಲ್ಲರಿಗೂ ಕಾಣಿಸಿದ್ದು. ಅವರು ಧೃಷ್ಟದ್ಯುಮ್ನನಿಗೆ ಧಿಕ್ಕಾರ ಕೂಗ್ತಾರೆ. ಅವರು ಧಿಕ್ಕೃತಃ ಪಾರ್ಶ್ವತಃ ತಂತು ಸರ್ವಭೂತೈಃ ಪರಾಮರ್ಶತ್. ಅಷ್ಟು ಮಾಡಿದವನು, ಅವನು ತಲೆ ಕಡ್ದವನು, ಅವನು ಸಿಂಹನಾದ ಮಾಡ್ತಾನೆ, ಅಟ್ಟಹಾಸ ಮಾಡ್ತಾನೆ, ಸಿಂಹನಾದ ಮಾಡ್ತಾನೆ. ಅವನು ಖಡ್ಗ ಹಿಡಿದು ನೃತ್ಯ ಮಾಡೋ ಥರ ಸುತ್ತುತ್ತಾನೆ ಅಲ್ಲಿ, ಖಡ್ಗ ಸುತ್ತಿಸ್ತಾ. ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ, ಆಕರ್ಣ ಫಲಿತಃ, ಅಷ್ಟು ವಯಸ್ಸಾಗಿತ್ತು ಅವರಿಗೆ, ವಯಸ್ಸಾಶೀತಿ ಪಂಚಕಃ, ವಯಸ್ಸೆಷ್ಟಾಗಿತ್ತು ಅಂತ ಅಂದರೆ 80ರ 5 ಪಟ್ಟು ಅಂತ, ಅಂದರೆ 400 ವರ್ಷ ಆಗಿತ್ತು ಅಂತ. ಅಂಥ ದ್ರೋಣರು ನಿನಗಾಗಿ 16 ವರ್ಷದವರಂತೆ ಹೋರಾಡಿದರು ಅಂತ ಧೃತರಾಷ್ಟ್ರನಿಗೆ ಹೇಳ್ತಾನೆ.
ಆದರೆ ಇದೇ ನಡೆಯುವಾಗ ಈಗಂದರೆ ಅವರು ಕೆಳಗೆ ಕುಳಿತಿದ್ದಾರೆ, ಇವನು ಧಾವಿಸ್ತಾ ಇದ್ದಾನಲ್ಲ, ಆ ಹೊತ್ತಲ್ಲೇ ಅರ್ಜುನ ಕೂಗ್ತಾ ಇರ್ತಾನೆ. ಅರ್ಜುನ ಕೂಗ್ತಾ ಇರ್ತಾನೆ. ಇದಕ್ಕಿಂತ ಮೊದಲು ಅಂದರೆ ಅವರು ಸಮಾಧಿಯಲ್ಲಿ ಮುಳುಗಿದ್ದಾರೆ, ಇನ್ನು ಅವರು ದೇಹತ್ಯಾಗ ಮಾಡಿಲ್ಲ. ಧೃಷ್ಟದ್ಯುಮ್ನ ಖಡ್ಗ ಹಿಡಿದು ಹೋಗ್ತಾ ಇರ್ತಾನಲ್ಲ, ಆಗ ಅರ್ಜುನ ನಹಂತವ್ಯ ನಹಂತವ್ಯ ಅಂತ ಕೂಗ್ತಾ ಇರ್ತಾನೆ. ಕೊಲ್ಲಬೇಡ ಅವರನ್ನು, ಜೀವಂತ ಮಾನಯಾಚಾರ್ಯಂ ಮಾವಧೀಹಿ ದೃಪದಾತ್ಮಜ, ಅವರನ್ನು ಜೀವಂತವಾಗಿ ಸೆರೆ ಹಿಡ್ಕೊಂಬ, ಅವರನ್ನು ಕೊಲ್ಲಬೇಡ ಗುರುವನ್ನ ಅಂತ ಅರ್ಜುನ ಕೂಗ್ತಾ ಇರ್ತಾನೆ. ಉಳಿದ ಸೈನಿಕರು ಕೊಲ್ಲಬೇಡ ಕೊಲ್ಲಬೇಡ ಅಂತ ಕೂಗ್ತಾ ಇರ್ತಾರೆ. ಸೈನಿಕರು, ವೀರರು ಎಲ್ಲರೂ, ರಾಜರುಗಳು ಎಲ್ಲ ಕೂಗ್ತಾ ಇರ್ತಾರೆ ಕೊಲ್ಲಬೇಡ ಕೊಲ್ಲಬೇಡ ಅಂತ. ಯಾಕೆಂದರೆ ಹೆಚ್ಚಿನ ಜನ ಅವರ ಶಿಷ್ಯರೇ ಇರ್ತಾರಲ್ಲ. ಆದರೆ ಅವನು ಅದನ್ನು ಮುಗಿಸಿಬಿಡ್ತಾನೆ. ಅವನು ಅದನ್ನು ಇವರ ನಡುವೆ ಎಸಿತಾನೆ, ಶಿರವನ್ನು, ತಲೆಯನ್ನು ದುರ್ಯೋಧನಾದಿಗಳ ಇದ್ದ ಜಾಗಕ್ಕೆ ಎಸಿತಾನೆ. ಓಡೋದಕ್ಕೆ ಆರಂಭ ಮಾಡಿಬಿಡುತ್ತೆ ಸೇನೆ. ದ್ರೋಣರ ಸಾವು ಅದು ಇಂಥ ಭೀಕರ ಸಾವು, ಸೇನೆ ಓಡೋದಕ್ಕೆ ಆರಂಭ ಮಾಡುತ್ತೆ. ಇದನ್ನು ಹೇಳ್ತಾ ಸಂಜೆಯಾದ ವ್ಯಾಸರಿಗೊಂದು ಕೃತಜ್ಞತೆ ಹೇಳ್ತಾನೆ. ಅವರ ಅದು ಹೋಗಿ ಬ್ರಹ್ಮಲೋಕ ಸೇರ್ತಲ್ಲ ಅವರು, ಅದನ್ನು ನೋಡೋದಕ್ಕೆ ಸಾಧ್ಯ ಆಗಿದ್ದು ವ್ಯಾಸರ ಕೃಪೆಯಿಂದ ನನಗೆ ಅಂತ.
ಓಕೆ.
ದ್ರೋಣರು ನಿಧನರಾದ ಮೇಲೆ ಅವರ ಪಲಾಯನ ಮಾಡೋದು ಮಾತ್ರ ಅಲ್ಲ, ಪಾಂಡವರು ಮತ್ತು ಪಾಂಚಾಲರಿಗೂ ಕೂಡ ಯುದ್ಧದಲ್ಲಿ ನಿರುತ್ಸಾಹ ಬಂತಂತೆ. ಅಂದರೆ ಇವರಿಗೂ ಯುದ್ಧ ಮುಂದುವರಿಸಬೇಕು ಅಂತ ಅನಿಸಿಲ್ಲ ಅಂತ, ಅವರೇ ಇವರನ್ನು ಕೊಲ್ತಾ ಇದ್ರು, ಸೋಲಿಸ್ತಾ ಇದ್ರು, ಹಾಗಾಯಿತು ಅಂತ. ಆದರೆ ಇಷ್ಟ ಆಯ್ತಲ್ಲ, ಇಷ್ಟಾದಾಗ ಈಗ ಅವರ ದೇಹ ಒಂದು ಇದು ಮಾಡಬೇಕಲ್ಲ, ಆದರೆ ಅವರ ಶಿರಸ್ಸು ಸಿಗಲೇ ಇಲ್ವಂತೆ. ಎಸ್ತು ಬಿಟ್ಟಿದ್ದಾನಲ್ಲ ಸೈನ್ಯದ ನಡುವೆ, ಆ ಕಡೆ ಎಸ್ತು ಬಿಟ್ಟಿದ್ದಾನೆ. ಅದಾಗಿದ್ದನ್ನು ನೋಡಿ ಸೈನ್ಯ ಇದ್ದಕ್ಕಿದ್ದ ಹಾಗೆ ಅಲ್ಲೋಲ ಕಲ್ಲೋಲ ಆಗಿದೆ, ಕಂಡ ಕಂಡಲ್ಲಿ ಓಡಿದ್ದಾರೆ, ತಲೆಯಲ್ಲೋಯ್ತು ಅಂತಲೇ ಗೊತ್ತಾಗಿಲ್ಲ, ಶಿರಸ್ಸು ಸಿಗಲಿಲ್ಲ ಅಂತ. ಭೀಮ ಧಾವಿಸಿದನಂತೆ ಧೃಷ್ಟದ್ಯುಮ್ನನ ಕಡೆಗೆ ಹೋಗಿ ಆಲಿಂಗನ ಮಾಡ್ಕೋತಾನೆ ಅವನು. ಆಲಿಂಗನ ಮಾಡ್ಕೊಂಡು ಇಬ್ಬರು ನರ್ತನ ಮಾಡಿದ್ರಂತೆ. ವರೂಥಿನ್ಯಾಂ ಅನೃತ್ಯೇತಾಂ ಪರಿಷ್ವಜ್ಯ ಪರಸ್ಪರಂ. ಭೀಮ ಧೃಷ್ಟದ್ಯುಮ್ನರು ಆಲಿಂಗನ ಮಾಡಿಕೊಂಡು ನರ್ತಿಸಿದರು ಅಂತ. ಇನ್ನೆರಡು ಉಳಿದಿದೆ ಅಂತ ಹೇಳ್ತಾನೆ ಅವನು, ಎರಡು ಜನ ಉಳಿದಿದ್ದಾರೆ ಅಂತ, ಇನ್ನೆರಡು ಸಂತೋಷ ಪಡೋದಕ್ಕೆ ಇನ್ನೆರಡಿದೆ ಅಂತ ಭೀಮ ಹೇಳ್ತಾನೆ. ಒಂದು ಕರ್ಣ ಸಾಯಬೇಕು, ಇನ್ನೊಂದು ದುರ್ಯೋಧನ ಸಾಯಬೇಕು, ಅದೆರಡು ಉಳಿದಿದೆ ಯುದ್ಧದಲ್ಲಿ ಅಂತ ಹೇಳ್ತಾನೆ. ಅಂದರೆ ಇನ್ನೆರಡೇ ಜನ ಅಂತ, ಉಳಿದಿದ್ದು ಯಾರೂ ಲೆಕ್ಕಕ್ಕಿಲ್ಲ ಅಂತ. ಅಷ್ಟು ಮಾಡಿ ತನ್ನ ಇದನ್ನು
ಭುಜ.
ಭುಜಕ್ಕೆ ಚಪ್ಪರಿಸ್ತಾನೆ. ಅದು ಭೂಮಿ ನಡುಗುವಷ್ಟು ಜೋರು ಶಬ್ದ ಬರುವಂತೆ. ಸೈನಿಕರು ಎಲ್ಲ ಓಡ್ತಾ ಇರ್ತಾರೆ, ಆದರೆ ಉಳಿದ ಮಹಾವೀರರು ಇರ್ತಾರಲ್ಲ, ಅವರೆಲ್ಲ ದುರ್ಯೋಧನನಿಗೆ ಬಂದು ಸುತ್ತುವರಿತಾರೆ. ದುರ್ಯೋಧನನು ಏನೋ ಹೇಳುವ ಸನ್ನಿವೇಶದಲ್ಲಿರೋದಿಲ್ಲ, ಅವನು ಅವ್ರ ಜೊತೆಗೆ ಪಲಾಯನ ಮಾಡಿಬಿಡ್ತಾನೆ, ಅಲ್ಲಿಂದ ಹೊರಟು ಬಿಡ್ತಾನೆ ಯುದ್ಧ ಭೂಮಿಯಿಂದ ಹಿಂದಕ್ಕೆ.
ಏನಾಗಿತ್ತು ಅಂತ ಹೇಳ್ತಾರೆ. ಕ್ಷುತ್ಪಿಪಾಸ ಪರಿಶ್ರಾಂತಾಹ ತೇಯೋಧಾಸ್ತವ ಭಾರತ ಆದಿತ್ಯೇನ ಚ ಸಂತಪ್ತಾಹ ಭೃಶಂ ಮನಸೋ ಭವನ್. ಏನೆಲ್ಲ ಆಗಿತ್ತು ಅಂದರೆ ಹಸಿವು, ಬಾಯಾರಿಕೆ, ಮಧ್ಯಾಹ್ನ ಆಗಿತ್ತು, ಸೂರ್ಯನ ಬಿಸಿಲು ಬೇರೆ, ದ್ರೋಣರ ಸಂಹಾರ ಆಗಿದೆ. ಹಾಗಾಗಿ ಸಂಪೂರ್ಣ ಕುಸಿದು ಹೋದಂತೆ ಆಗುತ್ತಾರೆ ಅವರು, ಸೈನಿಕರು ಮತ್ತು ವೀರರು. ನಂಬೋಕೆ ಆಗೋದಿಲ್ಲ ಅದು. ಸೂರ್ಯನೇ ಕೆಳಗೆ ಉದುರು ಬಿದ್ದನೋ, ಸಮುದ್ರವೇ ಒಣಗಿ ಹೋಯಿತು, ಆ ಥರದ್ದು ಅಂತ ದ್ರೋಣರನ್ನು ಹೀಗೆ ಕೊಲ್ಲೋದಕ್ಕೆ ಸಾಧ್ಯವಾ ಅಂತ. ಶಲ್ಯ, ಶಕುನಿ ಎಲ್ಲರೂ ಯುದ್ಧರಂಗ ಬಿಟ್ಟು ಹಿಂತಿರುಗೋದಕ್ಕೆ ಆರಂಭ ಮಾಡ್ತಾರೆ. ಕೃಪಾಚಾರ್ಯರು ಕಷ್ಟಂ ಕಷ್ಟಂ ಅಂತ ಹೇಳ್ತಾ ಹೋಗ್ತಾರೆ, ಅಂದರೆ ಅಯ್ಯೋ ಅಯ್ಯೋ ಅಂತ ಹೇಳ್ತಾ ಹೋಗ್ತಾರೆ. ಅವರ ಹತ್ತಿರದ ಬಂಧು ಆಗ್ತಾರಲ್ಲ. ಇಷ್ಟೆಲ್ಲ ಆಗುತ್ತಾ ಇದೆ. ಅಶ್ವತ್ಥಾಮ ಬಹಳ ದೂರದಲ್ಲಿ ಸೈನ್ಯದ ಹಿಂಭಾಗದಲ್ಲೆಲ್ಲೋ ಇದ್ದ, ಅವನಿಗೆ ವಿಷಯ ಗೊತ್ತಿಲ್ಲ.
ಓಹೋ. ಹ್ಞೂ ಹ್ಞೂ ಹ್ಞೂ.
ಅವನು ಪಾಂಡವರ ಯಾವುದೋ ಒಂದು ಗುಂಪಿನ ಜೊತೆಗೆ ಯುದ್ಧ ಮಾಡ್ತಾ ಇದ್ದ, ಅಲ್ಲಿ ಹಲವರನ್ನು ಕೊಂದಿರ್ತಾನೆ ಅವನು. ಅಥವಾ ಬಹುವಿಧಾಂಸೇನಾಂ ಪಾಂಡೂನಾಂ ಯುದ್ಧ ಧರ್ಮದ, ಅಲ್ಲಿ ಅಸಂಖ್ಯರನ್ನು ಕೊಂದು ಅವನು ಯುದ್ಧ ಮಾಡ್ತಾ ಇರ್ತಾನೆ. ಅವನಿಗೆ ಇದ್ದಕ್ಕಿದ್ದ ಹಾಗೆ ತಮ್ಮ ಸೈನ್ಯ ಓಡೋದು ಕಾಣಿಸುತ್ತೆ. ಅವನು ನೇರವಾಗಿ ಅಲ್ಲಿಂದ ದುರ್ಯೋಧನ ಎಲ್ಲಿದ್ದಾನೋ ಅಲ್ಲಿಗೆ ಧಾವಿಸ್ತಾನೆ. ಬಂದು ಕೇಳ್ತಾನೆ, ಯಾಕೆ ನಮ್ಮ ಸೈನ್ಯ ಎಲ್ಲ ಓಡ್ತಾ ಇದೆ, ಏನಾಯಿತು ಅಂತ ವಿಚಾರಿಸ್ತಾನೆ. ನೀನೂ ಕೂಡ ಮೊದಲಿನಂತೆ ಇಲ್ಲ, ಏನಾಗಿದೆ ಅಂತ. ಆದರೆ ಅವನಿಗೆ, ದುರ್ಯೋಧನನಿಗೆ ಏನಾಗಿದೆ ಅಂತ ಹೇಳೋದಕ್ಕೆ ಸಾಧ್ಯನೇ ಆಗಲಿಲ್ವಂತೆ ಅವನಿಗೆ. ಘೋರಮ ಪ್ರಿಯಮಾಖ್ಯಾತುಂ ನಾಶಕತ್ ಪಾರ್ಥಿವರ್ಷಭ, ಅವನಿಗೆ ಏನೂ ಹೇಳೋದಕ್ಕೆ ಸಾಧ್ಯವೇ ಆಗಲಿಲ್ಲ. ಅವನು ಕೃಪರಿಗೆ ಹೇಳ್ತಾನೆ, ಕೃಪಾಚಾರ್ಯರಿಗೆ, ನಮ್ಮ ಸೈನ್ಯ ಯಾಕೆ ಓಡ್ತಾ ಇದೆ ಅಂತ ಅಶ್ವತ್ಥಾಮನಿಗೆ ನೀವೇ ಹೇಳಿ ಅಂತ ಹೇಳ್ತಾನೆ.
ಓಕೆ.
ಅವರು ಸೋದರಳಿಯ, ಅವನು ತಂಗಿಯ ಮಗ, ಹೇಳಬೇಕಲ್ಲ. ಅವರು ಬಹಳ ಕಷ್ಟಪಟ್ಟು ದುಃಖಿಸ್ತಲೇ ಹೇಳ್ತಾರೆ.
ಹ್ಞೂ.
ಅವರು ಹೇಳುವಾಗ ಅಲ್ಲಿಂದ ಆರಂಭ ಮಾಡ್ತಾರೆ. ನಾವು ದ್ರೋಣರ ನೇತೃತ್ವದಲ್ಲಿ ಪಾಂಚಾಲರ ಜೊತೆಗೆ ಯುದ್ಧ ಮಾಡ್ತಾ ಇದ್ವಿ. ಎರಡೂ ಪಕ್ಷದ ನಡುವೆ ಬಹಳ ಘೋರವಾದ ಯುದ್ಧ ಆಯಿತು. ಬಹಳ ಜನರನ್ನು ನಿನ್ನ ತಂದೆ ಕೊಂದರು. ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿ ಲಕ್ಷ ಜನರನ್ನು ಕೊಂದರು, ಲಕ್ಷಾಂತರ ಜನರನ್ನು. ದ್ರೋಣರ ಎದುರಿಗೆ ನಿಲ್ಲೋದಕ್ಕೆ ಅವರು ಯಾರಿಗೂ ಆಗ್ತಾ ಇರಲಿಲ್ಲ, ಹಾಗಾಯಿತು. ದ್ರೋಣರ ಸಾಮರ್ಥ್ಯ ಎಷ್ಟಿತ್ತು, ಪರಾಕ್ರಮ ಇವತ್ತಿನದ್ದು ಅಂದರೆ ದ್ರೋಣರೊಡನೆ ಯುದ್ಧ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ನಿರ್ಣಯಕ್ಕೆ ಬಂದರು ಅವರು. ಹಾಗಾಗಿ ಕೃಷ್ಣ ಧರ್ಮದ ದಾರಿಯಲ್ಲಿ ಯುದ್ಧ ಮಾಡಿದ್ರೆ ಗೆಲ್ಲೋದಕ್ಕೆ ಆಗೋದಿಲ್ಲ, ಹಾಗಾಗಿ ನೀವು ಗೆಲುವು ಬೇಕು ಅಂದರೆ ಈ ಹೊತ್ತಿನಲ್ಲಿ ಧರ್ಮವನ್ನು ಬಿಡಬೇಕು ಅಂತ ಅವರಿಗೆ ಹೇಳ್ದ. ಅಶ್ವತ್ಥಾಮ ಸತ್ತರೆ ಮಾತ್ರ ಅವರು ಯುದ್ಧ ನಿಲ್ಲಿಸ್ತಾರೆ. ಅಶ್ವತ್ಥಾಮ ಸತ್ತಿದ್ದಾನೆ ಅಂತ ನಿಮ್ಮಲ್ಲಿ ಯಾರಾದರೂ ಹೇಳಿ ಅಂತ ಹೇಳ್ದ. ಅದಕ್ಕೆ ಅದನ್ನು ಅರ್ಜುನ ಒಪ್ಪಲಿಲ್ಲ.
ಉಳಿದವರು ಒಪ್ಪಿದರು, ಯುಧಿಷ್ಠಿರ ಕಷ್ಟಪಟ್ಟು ಒಪ್ಪಿದ ಅಂತ ಹೇಳಿ ಹೇಗೆ ನಡೀತೋ ಇಡೀ ಕಥೆಯನ್ನು ಕೃಪರು ಹೇಳ್ತಾರೆ. ಸ್ಟೆಪ್ ಬೈ ಸ್ಟೆಪ್ ಏನಾಯಿತೋ ಅದನ್ನು. ಕೊನೆಗೆ ನೀನು ಸತ್ತೆ ಅನ್ನೋದೇ ಅವರನ್ನು ಕಾಡಿ ಅವರು ಒಂದು ಹಂತದಲ್ಲಿ ಶಸ್ತ್ರ ಸನ್ಯಾಸ ಮಾಡಿದ್ರು, ಶಸ್ತ್ರತ್ಯಾಗ ಮಾಡಿದ್ರು. ಶಸ್ತ್ರತ್ಯಾಗ ಮಾಡಿ ಅವರು ಕುಳಿತಿದ್ದನ್ನು ಕಂಡ ಧೃಷ್ಟದ್ಯುಮ್ನ ಭಾಳ ಕ್ರೂರವಾಗಿ ವರ್ತಿಸಿದ. ಅವನು ಅವರ ತಲೆಯನ್ನು ಕತ್ತರಿಸಿದ ಅಂತ ಕೃಪರು ಹೇಳ್ತಾರೆ. ಅವ್ರು ಹೇಳುವಾಗ ಹೇಳ್ತಾರೆ, ತಥೈವ ಚಾರ್ಜುನೋ ವಾಹಾದವರುಹ್ಯೈನ ಮಾದ್ರವತು ಅಂತ. ಅರ್ಜುನ ರಥದಲ್ಲಿ ನಿಂತು ಹೇಳಿದ್ದಲ್ಲ, ಇವನು ಧಾವಿಸ್ತಾ ಇದ್ದಾಗ ತನ್ನ ರಥದಿಂದ ಧುಮುಕಿ ಕೈ ಎತ್ತುಕೊಂಡು ಕೂಗುತ್ತಾ ಅವನಿಂದ ಹೋಗ್ತಾ ಇದ್ದ ಅಂತ, ಓಡ್ತಾ ಇದ್ದ ಅಂತ, ಕೊಲ್ಲಬೇಡ ಅಂತ,
ಓಕೆ,
ಜೀವಂತವಾಗಿ ಹಿಡಿದು ತಗೊಂಬ, ಕೊಲ್ಲಬೇಡ ಅಂತ ಓಡ್ತಾ ಇದ್ದ ಅಂತ. ಹಾಗಾಗಿ ಇಡೀ ಸೇನೆ ಹೆದರಿ ಓಡ್ತಾ ಇದೆ ಅಂತ ಅವರು ಹೇಳ್ತಾರೆ ಅಶ್ವತ್ಥಾಮನಿಗೆ.
ಅಲ್ಲಿಗೆ ಮತ್ತೊಂದು ಮಹಾಪತನ, ಮತ್ತೊಂದು ಆಲದ ಮರ ಉರುಳಿದಂಗಾಯಿತು ಮಹಾಭಾರತದ್ದು. ಸೊ 15ನೇ ದಿನದ ಯುದ್ಧದ ಮಹಾಪ್ರಸಂಗ ಇದು. ಬಟ್ ಯುದ್ಧ ಮುಗ್ದಿಲ್ಲ,
ಆವತ್ತಿನ ದಿನ ಮುಗುದಿಲ್ಲ.
ಅವತ್ತಿನ ಮುಗ್ದಿಲ್ಲ, ಇನ್ನೂ ಕಂಟಿನ್ಯೂ ಆಗುತ್ತೆ. ಓಕೆ, ಏನಾಯಿತು ಅನ್ನೋದನ್ನು ನಾವು ನೋಡಿದ್ವಿ ಮತ್ತು ಅದನ್ನು ಕೃಪರು ಅಶ್ವತ್ಥಾಮನಿಗೆ ಹೇಳಿದರು. ಅಶ್ವತ್ಥಾಮನ ರಿಯಾಕ್ಷನ್ ಏನಿರುತ್ತೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. ಇದೆಲ್ಲವನ್ನು ನಮಗೆ ಸವಿಸ್ತಾರವಾಗಿ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ಸ್ನೇಹಿತರ, 15ನೇ ದಿನದ ಯುದ್ಧದ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಾವು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಇಷ್ಟ ಆಗುತ್ತೆ ಲೈಕ್ ಬಟನ್ ಒತ್ತಿ, ಇನ್ನೊಂದಷ್ಟು ಜನರಿಗೆ ರೀಚ್ ಆಗುತ್ತೆ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ. ನೋಡ್ತಾರೆ GaurishAkki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.